Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಮ್ಮದು ಸಂಡೇ ವ್ಲಾಗ್ ಆಗಿರುತ್ತೆ, ಬೆಳಗಿಂದ ಸಂಜೆವರೆಗೂ. ಇವತ್ತು ಸಂಡೇ ನಾವು ಯಾವ ಥರ ಡೇ ಇವತ್ತು ನಮ್ಮದು ಹೋಗಿರುತ್ತೆ ಅಂತ. ಸೊ ಇವತ್ತು ನಾವು ಯಲಹಂಕಕ್ಕೆ ಬಂದಿದ್ದೀವಿ. ಏನಕ್ಕೆ ಅಂತ ಅಂದರೆ ನಮ್ಮದು anniversary ಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಅದಕ್ಕೋಸ್ಕರ ಯಲಹಂಕಕ್ಕೆ ಬಂದಿದ್ದೀವಿ. ನೋಡಿ, ನಾವು ಬಂದಿರೋದು ಇವತ್ತು A B C cotton mart ಅಂತ ಇದು. ಇಲ್ಲಿ ನಿಮಗೆ ಏನೇನು ಐಟಮ್ ಸಿಗುತ್ತೆ ಅಂದರೆ ಚಿಕ್ಕವರಿಂದ ದೊಡ್ಡೋರ್ವರೆಗೂ, ಹಾಗೆ ಮನೆಗೆ ಬೇಕಾಗಿರೋಂಥ ಕರ್ಟನ್ನು, ಮ್ಯಾಟ್ಸು, ಪ್ರತಿಯೊಂದು ಐಟಮ್ಗಳು ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿನ ಪ್ರೈಸ್ ಕೇಳಿದ್ರೆ ನೀವು ತುಂಬಾ ಶಾಕ್ ಆಗ್ತಾರೆ. ಇಲ್ಲಿ ನೋಡಿ, ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸ್. ನೀವು ಏನೇ ತಗೊಳ್ಳಿ ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸು. ಇಲ್ಲಿರೋ ಟಾಪ್ಗಳಾಗಿರ್ಬೋದು, ಇಲ್ಲೆಲ್ಲ ಇಟ್ಟಿದ್ದಾರಲ್ಲ. ಸೊ ಇದು ವುಮೆನ್ ಟಾಪ್ಸ್ಗಳು. ಮತ್ತು ಪ್ರತಿಯೊಂದು ಯಾವ ಐಟಮ್ ಬೇಕು, ವುಮೆನ್ಸ್ಗಾಗಲಿ ಮೆನ್ಸ್ಗಾಗಲಿ ಹಾಗೆ ಚಿಲ್ಡ್ರನ್ಸ್ಗಾಗಲಿ ಪ್ರತಿಯೊಂದು ಐಟಮು ನೀವೇನೇ ಒಂದು ಪರ್ಚೇಸ್ ಮಾಡಿದ್ರೂ ಕೂಡ ಒನ್ ಸಿಕ್ಸ್ಟಿ ರುಪೀಸ್ ಅಷ್ಟೇ. ಹಾಗೆ ಹೆಣ್ಮಕ್ಳಿಗಂತೂ ಫ್ರಾಕ್ಗಳಾಗಿರ್ಬೋದು, ಹಾಗೆ ಇದು ಲಾಂಗ್ ಡ್ರೆಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ವುಮೆನ್ಗಂತ ಬಂದರೆ ನೈಟ್ ಪ್ಯಾಂಟ್ಗಳು ಎಲ್ಲನೂ ಕೂಡ ಒನ್ ಸಿಕ್ಸ್ಟಿ ರುಪೀಸ್ಗೆ ಸಿಗುತ್ತೆ. ನೀವು ಒಂದ್ಸಲ ಬಂದು ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ ವರ್ತ್ ಪ್ರೈಸ್ಗೆ ಐಟಮ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ಅಂತೂ, ಬಟ್ಟೆ ಕ್ವಾಲಿಟಿ ಅಂತೂ ಮಾತಾಡೋಂಗೆ ಇಲ್ಲ. ಹಾಗೆ ನಾನು ನೈಟ್ ಪ್ಯಾಂಟು ನೋಡೋಣ ಅಂತ ಬಂದೆ, ಮನೆ ಹತ್ರ ಡೈಲಿ ವೇರ್ಸ್ಗೆ ಅಂತ ಹೇಳ್ಬಿಟ್ಟು ನೈಟ್ ವೇರ್ ಅಂತ ಬಂದೆ. ಬಟ್ ಇಲ್ಲಿ ತುಂಬ ಬಿಗ್ ಸೈಜ್ ಇತ್ತು ಅಂತ ಹೇಳ್ಬಿಟ್ಟು ನಾನು ತಗೊಳ್ಳಿಲ್ಲ. ಹಾಗೆ ಈ ಕಡೆ ನೋಡೋದಾದರೆ ನೋಡಿ, ಫುಲ್ ನೈಟ್ ಪ್ಯಾಂಟ್ಸ್ಗಳೇ ಇದೆ. ಹಾಗೆ ಸ್ಕರ್ಟು ಕೂಡ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇಲ್ಲಿ ನೋಡಿ. ಹಾಗೆ ಈ ಕಡೆ ಬಂದರೆ ಬಾಯ್ಸ್ ಐಟಮ್ಸು, ಅವ್ರಿಗೆ ಮಕ್ಕಳುಗಳಿಗೆ ದೊಡ್ಡೋರಿಗೆ ಎಲ್ರಿಗೂ ಕೂಡ ನೈಟ್ ಪ್ಯಾಂಟು ಮತ್ತು ಈ ಜುಬ್ಬಾ ಸೆಟ್ಗಳು, ಹಾಗೆ ಡೈಲಿ ವೇರ್ಸ್ಗೂ ಕೂಡ ಸಿಗುತ್ತೆ. ಈಗ ಬಿಸಿಲು ಟೈಮ್ ಆಗಿರೋದ್ರಿಂದ ಬನಿನ್ಸ್ಗಳ ಆಫರ್ ಬಿಟ್ಟಿದ್ದಾರೆ. ಟೂ ಪೀಸಸ್ ತಗೊಂಡ್ರೆ ಒನ್ ಸಿಕ್ಸ್ಟಿ ರುಪೀಸು. ಮೊದಲು ಒನ್ ಪೀಸಸ್ಗೆ ಒನ್ ಸಿಕ್ಸ್ಟಿ ಇತ್ತು, ಇವಾಗ ಟೂ ಪೀಸಸ್ಗೆ ಒನ್ ಸಿಕ್ಸ್ಟಿ ಇದೆ. ಸೊ ನೀವು ಹೋಗಿ ಬೇಕಾದ್ರೆ ಬೈ ಮಾಡ್ಬೋದು. ಹಾಗೆ ಇಲ್ಲಿ ನೋಡಿ, ನಾನು ವೇರ್ ಮಾಡಿರೋಂಥ ಟಿ ಶರ್ಟ್ ಕಲರ್ನೇ ಅವನಿಗೂ ಕೂಡ ತಗೊಂಡಿದ್ದೀನಿ. ನನಗೆ ಆ್ಯಕ್ಚುಲಿ ಬ್ಲ್ಯಾಕ್ ಕಲರ್ ಅಂದರೆ ತುಂಬ ಇಷ್ಟ. ಸೊ ಅವನಿಗೂ ಕೂಡ ಒಂದು ಇರಲಿ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಯಾವುದಾದ್ರೂ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ಇವನ ಸೈಜು ಸ್ವಲ್ಪ ಸಿಗೋದು ಕಷ್ಟ ಆಯಿತು. ಯಾಕಂತಂದರೆ ಅವನಿಗೆ ಸ್ವಲ್ಪ ತೀರಾ ದೊಡ್ಡದು ಅಲ್ಲ, ತೀರಾ ಚಿಕ್ಕದು ಇಲ್ಲ, ಆ ಥರ ಸಿಕ್ಕಿತ್ತು. ಹಾಗೆ ಫೈನಲಿ ನಾವು ಏನೇನು ಬೇಕು ಎಲ್ಲ ತಗೊಂಡು ಇನ್ನೊಂದು ಕಡೆ ಹೋಗೋದಿತ್ತು. ಸೊ ಇವ್ ಇವ್ರದ್ದೇ ಶಾಪು ಇನ್ನೊಂದು ಕಡೆ ಇದೆ. ಅಲ್ಲಿ ಬಂದು ಗ್ರ್ಯಾಂಡ್ ಡ್ರೆಸ್ಗಳು ಅಂತ ಅಂದರೆ ಈ ಫೆಸ್ಟಿವಲ್ ಡ್ರೆಸ್ಗಳು ಇರುತ್ತೆ. ಆ ಸ್ಯಾರಿ ಆಗಿರ್ಬೋದು, ವುಮೆನ್ಸ್ಗೆ ಲೆಹಂಗಾ ಮತ್ತು ಈ ಲಾಂಗ್ ಡ್ರೆಸ್ಗಳು, ಗೌನು ಆ ಥರ ಎಲ್ಲ ಇರುತ್ತೆ. ಹಾಗೆ ಬಾಯ್ಸ್ಗೂ ಅಷ್ಟೇ ಪಂಚೆ, ಶರ್ಟು ಮತ್ತು ಜೀನ್ಸ್ ವೇರು ಆ ಥರ. ಇಲ್ಲಿ ಮಾಮೂಲಿ ನಾರ್ಮಲ್ ಡ್ರೆಸ್ ಇದ್ದರೆ ಅಲ್ಲಿ ಫೆಸ್ಟಿವಲ್ ಡ್ರೆಸ್ ಇರುತ್ತೆ. ಹಾಗೆ ನಮ್ಮ ನಾವೇನೇನು ತಗೊಂಡಿದ್ದೋ ಐಟಮ್ಸ್ ಎಲ್ಲ ಬಿಲ್ ಹಾಕ್ಸ್ಬಿಟ್ಟು ತಗೊಳ್ತಾ ಇದ್ವಿ. ಅಮೌಂಟು ಎಷ್ಟಾಯಿತು ಅಂತಂದರೆ ಇಲ್ಲಿ ನೈನ್ ಹಂಡ್ರೆಡ್ ಸಮಥಿಂಗ್ ಆಯಿತು. ಸೊ ಇವಾಗ ನಾವು ಹೋಗ್ತಾ ಇರೋದು ನೆಕ್ಸ್ಟು ಸ್ವಲ್ಪ ಅಲ್ಲಿ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿದೆ, ಅದು ರೈಟ್ ಸೈಡಲ್ಲಿದೆ, ಇದು ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿದೆ. ಇವಾಗ ನೀವು ನೋಡ್ತಾ ಇರ್ಬೋದು ನೋಡಿ, ಯೆಲ್ಲೋ ಕಲರ್ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಮುಂದೆ ಅಲ್ಲೇ A B C festival dress ಇರೋದಿಲ್ಲಿ. ತುಂಬ ಚೆನ್ನಾಗಿರುತ್ತೆ. ನಾನು ಅಲ್ಲಿ ಇದು ಬಂದಿರೋ ನಾನು ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ಇವಾಗ anniversary ಇರೋದ್ರಿಂದ ಇಲ್ಲಿಗೆ ನಾವು ಶಾಪ್ ಮಾಡೋಕ್ಕೆ ಬಂದ್ವಿ. ಪ್ರೈಸು ಕೂಡ ಕಡಿಮೆ ಇರುತ್ತೆ, ಬಟ್ ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಸೆಕೆಂಡ್ ಶಾಪು, ಅದು ಫಸ್ಟು, ಇದು ಸೆಕೆಂಡು. ಸೊ ಅದಕ್ಕೆ ಕೂಡ ನಾನು ತಮ್ಲೈನಲ್ಲಿ ಫಸ್ಟ್ ಶಾಪು ಮತ್ತು ಸೆಕೆಂಡ್ ಶಾಪ್ ಅಂತ ಹಾಕಿರೋದು. ಸೊ ಬನ್ನಿ, ಇಲ್ಲಿ ಏನೇನು ಸಿಗುತ್ತೆ, ಯಾವ ಥರ ಇರುತ್ತೆ ಅಂತ ಒಳಗಡೆ ತೋರಿಸ್ತೀನಿ ನಿಮಗೂ ಕೂಡ. ಒಳಗಡೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ಟಾರ್ಟಿಂಗ್ ಸೀರೆ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲೂ ಕೂಡ ಅಲ್ಲಿ ನಾರ್ಮಲ್ ಆಗಿದ್ರೆ ಇಲ್ಲಿ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡೋಂಥ ಐಟಮ್ಗಳಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಬಾಯ್ಸ್ಗಳಿಗೆ ಅಲ್ಲಿ ನಾರ್ಮಲ್ ಇತ್ತು, ಸಿಂಪಲ್ ಆಗಿತ್ತು, ಬಟ್ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಮತ್ತು ಫೆಸ್ಟಿವಲ್ ಡ್ರೆಸ್ಗಳೆಲ್ಲ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ವುಮೆನ್ಸ್ಗೆಲ್ಲ ಲೆಹೆಂಗದು ಎಲ್ಲ ಗೊಂಬೆಗೆ ವೇರ್ ಮಾಡಿ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪೂರ್ತಿ ಸೆಟ್ ಸಿಗುತ್ತೆ, ಕುರ್ತಾ ಸೆಟ್ ಸಿಗುತ್ತೆ. ನೈನ್ ಹಂಡ್ರೆಡು, ಜಾಸ್ತಿ ಗ್ರ್ಯಾಂಡಾಗಿರೋದಂದರೆ ನೈನ್ ಹಂಡ್ರೆಡು. ಇಲ್ಲಿ ನೋಡಿ ತೋರಿಸ್ತೀನಿ, M size, L size, X L ಮತ್ತು ಎಲ್ ಸೈಜು ಎಲ್ಲ ಸೈಜಸ್ಸು ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲಿ ನೀವು ಯಾವುದನ್ನು ಬೇಕಾದರೂ ಸೈಜ್ಗಳು ಸಿಗುತ್ತೆ ನಿಮಗೆ. ಹಾಗೆ ಡ್ರೆಸ್ಸು ಕೂಡ ಅಷ್ಟೇ, ನಿಮಗೆ ಯಾವ ಥರ ಬೇಕು, ನಾರ್ಮಲ್ ಬೇಕಾ ಅಥವಾ ಗ್ರ್ಯಾಂಡಾಗಿ ಲುಕ್ ಕೊಡೋಂಥ ಐಟಮ್ ಬೇಕಾ, ಎಲ್ಲ ಸಿಗುತ್ತೆ. ಸೊ ಫೈನಲಿ ನೋಡಿದ್ರಲ್ವಾ, ಎರಡು ಕಡೆನೂ ಶಾಪಿಂಗ್ ಮುಗೀತು ನಮ್ಮದು. ಎರಡು ಕಡೆನೂ ಪರ್ಚೇಸ್ ಮಾಡಿದ್ವಿ, ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ ನಂತರ ಆಲ್ರೆಡಿ ಟೈಮು ಟ್ವೆಲ್ ಫಾರ್ಟಿ ಆಗಿರೋದ್ರಿಂದ ಹೊಟ್ಟೆ ತುಂಬ ಹಶ್ವಾಗ್ತಿತ್ತು. ಅದಕ್ಕೆ ಅವ್ರ ಹತ್ರ ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳಿದ ತಕ್ಷಣ ಸರಿ ಬಾ ಹೋಟೆಲ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು, ಇವತ್ತು ಇವತ್ತು ಹೊರಗಡೆ ಬಂದಿರೋದ್ರಿಂದ ನಾನ್ ವೆಜ್ ಏನು ಮನೇಲಿ ಮಾಡಿರಲಿಲ್ಲ. ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು, ಹೋಟೆಲ್ಗೆ ಕರ್ಕೊಂಡು ಬಂದರು. ಈ ಹೋಟೆಲ್ಗೆ ನಾವು ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಿರೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಮೇನ್ ರೋಡಲ್ಲೇನೇ ಇರೋದು ಇದು. ಸೊ ಬನ್ನಿ ನಾವು ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಹಾಗೆ ಇವ್ರು ನೋಡಿ ಎಷ್ಟು ಜನ ಜೊತೆ ಫೋಟೋಸ್ ತೊಗೊಂಡಿದ್ದಾರೆ.
ಯಾರ್ಯಾರು ಅಂತಂದರೆ ಸ್ವಲ್ಪ ಜನ ಹೀರೋಗಳು ಬಂದಿದ್ದಾರೆ ಮತ್ತು ಹಾಗೆ ತುಂಬ ಜನ ಇವ್ರ ಹೋಟೆಲ್ಗೆಲ್ಲ ವಿಸಿಟ್ ಮಾಡಿ ಫೋಟೋ ತಗೊಂಡು ಇವರು ಹೋಟೆಲ್ನ ಒಂಥರ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಬಂದು ಕುತ್ಕೊಂಡ ತಕ್ಷಣ ಒಂಥರ ಫೀಲ್ ಒಂಥರ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬಂದು ಕುತ್ಕೊಳ್ಳೋ ತಕ್ಷಣ. ನೋಡಿ, ಇವರೇ ಓನರು. ಎಷ್ಟು ಚೆನ್ನಾಗಿ ಸರ್ವ್ ಮಾಡ್ತಾರೆ ಅಂದರೆ ಒಬ್ಬರು ಫ್ಯಾಮಿಲಿ ಥರ ನಾವು ಕೂಡ ಅವರು ಅವ್ರ ಫ್ಯಾಮಿಲಿಗೆ ಹೋಗಿದ್ದೀವಿ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಕಸ್ಟಮರ್ ಥರನೇ ನೋಡ್ಕೊಳ್ಳಲ್ಲ, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹಾಗೆ ಚಿಂಟು ಅಂತೂ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾನೆ. ಇವ್ರಿಗೆ ಚಿಂಟು ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಅವನಿಗೆ ಏನಾದರೂ ತಂದ್ಕೊಡೋದು, ಮತ್ತು ಊಟ ರೆಡಿಯಾಗೋವರೆಗೂ ಕಾಯಲ್ಲ ಅವರು. ಅವನಿಗೆ ಹಪ್ಳ ಅಂದರೆ ಇಷ್ಟ, ಹಪ್ಳ ತಂದ್ಕೊಡ್ತಾರೆ.
ಇವ್ರ ಫೇವ್ರೇಟ್ ಆಗಿರೋಂಥ ಹೋಟ್ಲಿಗೆ ಇವತ್ತು ನಮಗೂ ಕರ್ಕೊಂಡ್ ಬಂದಿದ್ದಾರೆ. ನಾವು ಬರ್ತಿರೋದು ಆಲ್ರೆಡಿ ಸೆಕೆಂಡ್ ಟೈಮು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಕ್ವಾಂಟಿಟಿನೂ ಕೂಡ ಹಾಗೇನೆ ಕೊಡ್ತಾರೆ. ಸೊ ಏನೇನು ಆರ್ಡರ್ ಮಾಡಿದೀವಿ ಅಂತ ನಿಮಗೂ ಕೂಡ ತೋರಿಸ್ತೀವಿ. ಚಿಂಟುಗೆ ಆಲ್ರೆಡಿ ಹೊಟ್ಟೆ ಹಸಿವು ಆಗ್ಬಿಟ್ಟಿದೆ, ಅಮ್ಮ ಅಮ್ಮ ಅಂತ ಹೇಳಿ. ಇಲ್ಲಿ ನೋಡಿ, ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ. ನೀರು ಬೇಕಂತ ಹೇಳಿ ಊಟ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ನೀರು ಮಾತ್ರ ಕುಡಿತಾನೆ ಇರಬೇಕು ಅವನು.
ಫೈನಲಿ ನಾವು ಆರ್ಡ್ರ್ ಮಾಡಿರೋದು ಬಂತು ನೋಡಿ. ನಾನು ಕುಷ್ಕ ತೊಗೊಂಡಿದ್ದೆ, ಹಾಗೆ ಅವರು ಮುದ್ದೆ ಮತ್ತು ಸಾಂಬಾರು ತೊಗೊಂಡಿದ್ದಾರೆ. ಇಬ್ಬರು ಕೂಡ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಚಿಂಟುಗೆ ತಿನ್ಸೋಣ, ಅವ್ನು ಹೊಟ್ಟೆ ಹಸಿವು ಅಂತ ಇದ್ದ ಅಂತ ಹೇಳ್ಬಿಟ್ಟು ಅವನಿಗೆ ತಿನ್ನಿಸ್ತಾ ಇದ್ದೆ.
ಅಮ್ಮಿ ಅಮ್ಮಿ, ಈ ಚಟ್ನಿ ನನ್ನ ಫೇವ್ರೇಟು, ತುಂಬ ಚೆನ್ನಾಗಿ ಮಾಡಿರ್ತಾರೆ ಈ ಚಟ್ನಿ.
ಹಾಗೆ ನೆಕ್ಸ್ಟ್ ನಾವು ನಾಟಿ ಕೋಳಿ ಕರಿ ತೊಗೊಂಡಿದ್ದೀವಿ ನೋಡಿ. ನಾಟಿ ಕೋಳಿ ಕರಿ ತುಂಬಾ ಚೆನ್ನಾಗಿತ್ತು. ಫೈನಲಿ ನಮ್ಮದು ಊಟ ಎಲ್ಲ ಮುಗಿಸಿ ಬಿಲ್ ಪೇ ಮಾಡೋಣ ಅಂತ ಬಂದ್ವಿ.
ನೋಡಿ ಗಾಯ್ಸ್, ಇವತ್ತು ಸಂಡೇ, ಆಚೆ ಕರ್ಕೊಂಡು ಹೋಗ್ಬಿಟ್ಟು ಮನೆ ಕ ಹೋಗ್ಬಿಟ್ಟು ಯಾವ್ದಾದ್ರು ಒಂದು ಮೂವಿ ನೋಡೋಣ ಅಂತ ಬಂದರೆ ಇವ್ರ ಆಫೀಸಿಗೆ ಬಂದು ಕೆಲಸ ಮಾಡಿಸ್ತಾ ಇದಾರೆ ನೋಡಿ.
ಹಾಗೆ ಆಫೀಸಿಗೆ ಕರ್ಕೊಂಡು ಬಂದರು. ಇದೇ ನೋಡಿ ನರೇಶ್ ಅವ್ರ ಆಫೀಸು. ಸೊ ಇಲ್ಲೊಂದಿದೆ, ಹಾಗೆ ಮಲ್ಲೇಶ್ವರಮಲ್ಲೊಂದಿದೆ. ಇವರು ಇಲ್ಲಿ ಮನೆ ಹತ್ರ ಆಗಿರೋದ್ರಿಂದ ಇಲ್ಲಿಗೆ ಜಾಸ್ತಿ ಬರ್ತಾರೆ, ಅಲ್ಲಿಗೂ ಕೂಡ ಹೋಗ್ತಾರೆ. ಒನ್ ವೀಕ್ ಇಲ್ಲಾದರೆ ಒನ್ ವೀಕ್ ಅಲ್ಲಿರುತ್ತೆ ಅವರಿಗೆ ಕೆಲಸ. ಹಾಗೆ ಸ್ವಲ್ಪ ಕೆಲಸ ಇದೆ, ನಾನು ಅದನ್ನು ಮುಗಿಸ್ಕೊಂಡು ಬರ್ತೀನಿ, ನೀವು ಇಲ್ಲೇ ರೂಮಲ್ಲಿ ಕುತ್ಕೊಂಡಿರಿ ಅಂತ ಹೇಳ್ಬಿಟ್ಟು ಅವರು ಕೆಲಸ ಮಾಡೋಕ್ಕೆ ಹೋದರು. ಚಿಂಟು ಬೇರೆ ಇರ್ತಾ ಇರಲಿಲ್ಲ, ಅವನು ಪಪ್ಪ ಪಪ್ಪ ಡ್ಯಾಡಿ ಅಂದ್ಕೊಂಡು ಹೋಗ್ತಾ ಇದ್ದ. ಸರಿ ಚಿಂಟು, ನೀನು ಇಷ್ಟ ಬಂದಂಗೆ ಓಡಾಡ್ಕೊಂಡಿರು ಅಂತ ಹೇಳ್ಬಿಟ್ಟು <laughs> ನಾವು ಕುತ್ಕೊಂಡು ಇಲ್ಲಿದ್ವಿ.
ನೋಡಿ, ಆಫೀಸ್ ವರ್ಕ್ ಮಾಡೋಕ್ಕೆ ಸಂಡೇ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ನೋಡಿ ಚಿಂಟು ಇದ್ದಾನೆ. ನಮ್ಮನ್ನಿಬ್ರು ಕೂಡ ಹಾಕ್ಬಿಟ್ಟು ಅವ್ರು ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಇದೆ, ಮನೆಗೆ ಹೋಗಿ ಏನು ಕೆಲಸ ಮಾಡಬೇಕು, ಇಲ್ಲೇ ಒಂದು ಇರಿ ಒಂದು ಟ್ವೆಂಟಿ ಮಿನಿಟ್ಸ್ ಕೆಲಸ ಮುಗಿಸ್ಕೋತೀನಿ ಅಂತ ಇದ್ದಾರೆ. ಅದಕ್ಕೆ ಕೆಲಸ ಮಾಡ್ಕೊತಾ ಇದ್ದಾರೆ, ನಾವು ಕುತ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಅವರಪ್ಪ ಮಾಡಿರೋದು ಸಾಕು ಕೆಲಸ ಅಂತ ಹೇಳ್ಬಿಟ್ಟು ಅವ್ರ ಮಗನೂ ಕೂಡ ಹೆಲ್ಪ್ ಮಾಡ್ಕೊಡ್ತಿದ್ದೆ ನೋಡಿ ಡ್ಯಾಡಿಗೆ. ನಮ್ಮ ಹಸ್ಬೆಂಡ್ ಕೆಲಸ ಮಾಡೋದು ಇಲ್ಲೇ ನೋಡಿ. ಇದು ಯಲಹಂಕ ಆಫೀಸು, ಇನ್ನೊಂದು ಮಲ್ಲೇಶ್ವರಮಲ್ಲಿದೆ. ಹಾಗೆ ನನಗೆ ಅಂತ ಸ್ಯಾರಿ ಮತ್ತು ಲೆಹೆಂಗ ಕೊಡಿಸಿದ್ದಾರೆ. ಸೊ ಇನ್ನು ಅವರೇನು ತಗೊಂಡಿಲ್ಲ, ನಾನು ಏನಾದರೂ ಅವ್ರಿಗೆ ಕೊಡಿಸ್ಬೇಕು.
ಫಸ್ಟು ನಾನು ಕೇಳಿದೆ ಅಂತ ಹೇಳ್ಬಿಟ್ಟು ನನಗೆ ಕೊಡಿಸಿದ್ದಾರೆ. ಆ್ಯಂಡ್ ಇವತ್ತು ಬಟ್ಟೆ ಶಾಪಿಂಗ್ ಎಲ್ಲ ಮುಗೀತು, ಸ್ವಲ್ಪ ಸ್ಟಿಚ್ ಮಾಡೋಕ್ಕೆಲ್ಲ ಕೊಡಬೇಕು. ಆ್ಯಂಡ್ ನಾನು ಲೆಹಂಗಾ ಹಾಕೊಳ್ಳೋದ್ರಿಂದ ಸ್ಯಾರಿನ ಸ್ವಲ್ಪ ಲೇಟಾಗಿ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ ಮನೆಗೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಇವ್ರ ಕೆಲಸ ಇದೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಇಲ್ಲೇ ಕೂತಿದ್ದೀವಿ. ಚಿಂಟನು ಕೂಡ ಫ್ರೀಯಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ಅವ್ರು ಎ ಸಿ ಆನ್ ಮಾಡಿಕೊಟ್ಬಿಟ್ಟು ಹೋದರು, ನೀವು ಇಲ್ಲಿ ಕುತ್ಕೊಳ್ಳಿ ತಣ್ಣಗೆ, ನಾನು ಒಂದು ಇಪ್ಪತ್ತು ನಿಮಿಷ ಕೆಲಸ ಐತೆ ಮಾಡ್ಕೋತೀನಿ ಅಂದರು. ನಿಜವಾಗ್ಲೂ ಇವ್ರ ಕೆಲಸ ನೋಡಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ. ಸಂಡೇ ಕೂಡ, ಇವತ್ತು ಸಂಡೇ ಆದರೂ ಕೂಡ ಇವ್ರಿಗೆ ತುಂಬ ಪ್ರೆಷರ್ ಜಾಸ್ತಿ, ಕೆಲಸ ತುಂಬಾ ಇರುತ್ತೆ. ಆ್ಯಂಡ್ ಇವರು ಹೆಡ್ ಮ್ಯಾನೇಜರ್ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಇವರೇ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಹಾಗಾಗಿ ಸಂಡೇನೂ ಕೂಡ ಇವರ ಕೆಲಸ, ಫೋನ್ ಕಾಲ್ಸ್ ಅದೆಲ್ಲ ಅಟೆಂಡ್ ಮಾಡ್ತಾನೆ ಇರ್ತಾರೆ ಮನೇಲಿ. ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹೆಡ್ ಮ್ಯಾನೇಜರ್ದು ರೀಸೆಂಟಾಗಿ ಅವ್ರಿಗೆ ಪ್ರಮೋಷನ್ ಆಗಿದ್ದು, ಸೊ ಒಂದೊಂದು ಪ್ರಮೋಷನ್ ಜಾಸ್ತಿ ಆಗ್ತಾ ಇದ್ದಂಗೂ ಕೂಡ ಅವರಿಗೆ ಕೆಲಸ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ನಾವು ಕಡಿಮೆ ಮಾಡಿ ಅಥವಾ ಫೋನ್ ಕಾಲ್ಸ್ ಅವಾಯ್ಡ್ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನಾವು ಸಪೋರ್ಟ್ ಆಗಿದ್ದರೆ ಅವ್ರಿಗೂ ಕೂಡ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಸೊ ನಾನು ಮನೇಲಿ ಯಾವುದೇ ಕೂಡ ಅವರಿಗೆ ಒಂದು ಇದು ಮಾಡೋದು, ಫೋನ್ ರಿಸೀವ್ ಮಾಡಬೇಡಿ ಆ ಥರ ಏನೂ ಮಾಡಲ್ಲ. ಸರಿ ನಿಮ್ಮ ಕೆಲಸ ಮುಗಿಸ್ಕೊಂಡು ಬನ್ನಿ ಅಂತ ನಾನು ಅವರಿಗೆ ಹೇಳ್ತೀನಿ. ಸೊ ನಾನು ಕೂಡ ಅವ್ರಿಗೆ ಅಷ್ಟೇ ಫ್ರೀ ಬಿಟ್ಟಿದ್ದೀನಿ, ಅವರು ಅಷ್ಟೇ ನನಗೆ ಯಾವುದರಲ್ಲೂ ಇದು ಮಾಡಲ್ಲ, ಸ್ಟಿಕ್ ಅಂತ ಏನು ಮಾಡಲ್ಲ, ನನಗೂ ಕೂಡ ಫ್ರೀಯಾಗಿ ಬಿಟ್ಟಿದ್ದಾರೆ. ಸೊ ನೋಡಿ, ಹಾಯ್ ಮಾಡು, ಹಾಯ್
ಹಾಯ್.
ಉಮ್ಮ ಕೊಡು,
ಅಮ್ಮ.
ಬನ್ನಿ ಬನ್ನಿ ಊಟ ಮಾಡಿ.
ಮನಿ ಮನಿ. ಚೌತಿ.
ನೋಡಿ ಗಾಯ್ಸ್, ಐವತ್ತೆಂಟು ಕೆ ಜಿ ಏಳ್ನೂರು ಸಮಥಿಂಗ್ ಇದೆ, ಫಿಫ್ಟಿ ಏಯ್ಟ್ ಕೆ ಜಿ. ಓ, ನಾನು ಇನ್ನೂ ತೂಕ ಕಡಿಮೆ ಮಾಡಬೇಕು. ಇವನು ನಾನು ಸೇರಿ ನೋಡಿ, ಚಿಂಟು ನಾನು ಸೇರಿ ಸೆವೆಂಟಿ ಟು ಕೆ ಜಿ ಇದೆ. ಬರೀ ಚಿಂಟು ನೋಡೋಣ ಎಷ್ಟಿದ್ದಾನೆ. ಓ, ಹದಿಮೂರು ಕೆ ಜಿ ಇದ್ದಾನೆ ಚಿಂಟು, ಹದಿಮೂರು ನೂರು ಇದ್ದಾನೆ. ಹಾಗೆ ಇದು ನನಗೆ ಒಂದು ದಾವಣಿ ತಗೊಂಡು ಬಂದಿದ್ದೀನಿ ನೋಡಿ.
ನನಗೆ ಈ ಕಲರ್ ದಾವಣಿನ ನಾನು ಚಿಕ್ಕಪೇಟೆಗೆ ನಮ್ಮ ಫ್ರೆಂಡ್ಸ್ ಹೋಗಿದ್ರು ರೀಸೆಂಟಾಗಿ, ಅವ್ರ ಕೈಲಿ ನಂಗೆ ಈ ಕಲರ್ ದಾವಣಿ ಬೇಕು, ಇದೇ ಥರ ಬೇಕು ಅಂತ ಕೇಳಿದ್ದೆ. ಬಟ್ ಅವರು ಸಿಕ್ಕಿಲ್ಲ, ನೆಟೆಡ್ ಸಿಕ್ಕಿದೆ ಅಂತ ಹೇಳಿದ್ರು. ನನಗೆ ನೆಟೆಡ್ ಬೇಡ, ನಂಗೆ ಇದೇ ಥರ ಬೇಕು ಅಂತ ಹೇಳ್ಬಿಟ್ಟು ಸರಿ ಆಯಿತು ಬನ್ನಿ ಅಂತ ಹೇಳಿದೆ. ಅಲ್ಲಿ ಕೂಡ ಸಿಕ್ಕಿರಲಿಲ್ಲ. ಇವತ್ತು ನಾವು ಹೋದಾಗ ಸದ್ಯ ಸಿಕ್ಕಿತ್ತು. ಹಾಗೆ ಇದು ಸೀರೆ ನೋಡಿ, ವರ್ಕ್ ಬ್ಲೌಸ್ಗೆ ವರ್ಕ್ ಎಷ್ಟು ಚೆನ್ನಾಗಿ ಬಂದಿದೆ.
ರೂಮಲ್ಲಿ ಮಾಡಬೇಕು.
ಕಲರು ಕೂಡ ನಾನು ಈ ಥರ ಸೀರೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ತಗೊಂಡೆ. ನಾನು ಈ ನಡುವೆ ಜಾಸ್ತಿ ಸೀರೆ ಜಾಸ್ತಿ ವೇರ್ ಮಾಡೋದ್ರಿಂದ ಸೀರೆ ಇರಲಿ ಅಂತ ಹೇಳ್ಬಿಟ್ಟು ಇದು ಸೀರೆನ ತಗೊಂಡಿದ್ದೀನಿ. ಹಾಗೆ ಚಿಂಟುಗೆ ಟೀ ಶರ್ಟ್ಗಳು ಮತ್ತು ಬನೀನ್ಗಳು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಗೊಂಡಿದ್ದೀನಿ. ಜರ್ಸಿ ಟೀ ಶರ್ಟ್ ಒಂದು, ಇನ್ನೊಂದು ಕಾಟನ್ದು ಬ್ಲ್ಯಾಕ್ ಕಲರು ಅದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಎಷ್ಟು ಬಿಲ್ ಆಯಿತು ಅಂದರೆ ಟೋಟಲ್ ಎರಡು ಸಾವಿರದ ಆರುನೂರು ಆಯಿತು ಎಲ್ಲ ಸೇರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ಗೆ ಬೇರೆ ಏನೂ ತಗೊಳ್ಳಿಲ್ಲ, ಅವ್ರಿಗೆ ಎರಡು ಬನೀನು ಅಂತ ಕೊಡು ಬನೀನ್ ಕೊಡಿಸ್ದೆ, ಅವರು ಬನೀನ್ ಬೇಕು ಅಂತ ಹೇಳಿದರು. ಹಾಗೆ ಬಟ್ಟೆನ ನಾನು ಅವ್ರಿಗೆ ಗೊತ್ತಿಲ್ದಂಗೆ ತೊಗೊಳೋಣ ಅಂತ ಹೇಳಿದ್ದೀನಿ. ಮತ್ತು ನೆಕ್ಸ್ಟ್ ಸಂಡೇ ನಾನು ಶಾಪಿಂಗ್ ಹೋಗಬೇಕು ಅವ್ರಿಗೆ ಬಟ್ಟೆ ಕೊಡ್ಸೋಕ್ಕೆ. ಸೊ ನಾವು ನೆಕ್ಸ್ಟ್ ಇನ್ನು ಆ್ಯನಿವರ್ಸರಿ ವ್ಲಾಗಲ್ಲಿ ಸಿಗೋಣ.
ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, please like, share and comment ಮಾಡೋದನ್ನು ಮರಿಬೇಡಿ. ಹಾಗೆ ಚಿಂಟಿಗೆ ಇದು ನಂದು ಒಂದು ಒಂದೇ ಥರ ಇರಲಿ ಅಂದ್ಬಿಟ್ಟು ತಗೊಂಡಿರೋದು. Thank you for watching, bye.